ಮಲೆಮಹದೇಶ್ವರ್ ಬೆಟ್ಟದ ಯುಗ್ಯಂ ಬಲೆಯ ಮೀನ್ಯಂ ಬಳಿ ಎಂದು ಐದು ಹುಲಿಗಳು ಮೃತಪಟ್ಟಿದ್ದು ಇದು ಅತ್ಯಂತ ದುಃಖದ ಮತ್ತು ಅತ್ಯಂತ ನೋವಿನ ಸಂಗತಿಯಾಗಿದೆ ಒಂದು ತಾಯಿ ಹುಲಿ ಮತ್ತು ಅದರ ನಾಲ್ಕು ಮರಿ ಸೇರಿ ಐದು ಹುಲಿಗಳು ಸಾವಿಗಿಡ ಆಗಿರುವುದು ನೋವಾಗಿದೆ ಈ ವಿಷಯ ತಿಳಿದು ಕೂಡಲೇ ನಾನು ಪಿ ಸಿ ನೇತೃತ್ವದ ಉನ್ನತ ಮಟ್ಟದ ತನಿಖೆಗೆ ಆದೇಶ ನೀಡಿರುತ್ತೇನೆ ಪ್ರಾಥಮಿಕ ವರದಿಯಂತೆ ಎಲ್ಲ ಹುಲಿಗಳು ಅಸಹಜವಾಗಿ ಸಾವನ್ನು ಉಲಿ ರಾಷ್ಟ್ರೀಯ ಶಿಷ್ಟಾಚಾರ ಎಲ್ಲವನ್ನ ಜೀವಿಧಾಮಗಳಲ್ಲಿ ಜಾಗೃತಿನ ಹೆಚ್ಚು ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುತ್ತೆ ಸರದ ರಾಟೆ ಹಿಂದೆ ಗಣತಿ ಮಾಡಿರುಳಿ ಅರವತ್ತು